ಪ್ರಸ್ತುತ ರಾಜ್ಯ ಸರ್ಕಾರವು ರಾಜಕೀಯ ಇಚ್ಛಾಶಕ್ತಿ ಇಲ್ಲದೆ ಆಡಳಿತವನ್ನ ನಡೆಸುತ್ತಿದ್ದು, ಅದರ ದುರಾಡಳಿತವು ಜನರನ್ನ ಸಂಕಷ್ಟಕ್ಕೆ ದೂಡಿದೆ ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಎಂಬಿ ಸದಾಶಿವ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಚ್ಡಿ ದೇವೇಗೌಡ ಮತ್ತು ಎಚ್ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಾಗಿದ್ದಾಗ ಆಡಳಿತದ ದೃಷ್ಟಿಕೋನವನ್ನೇ ಬದಲಾಯಿಸುವತ್ತ ಹೆಜ್ಜೆಯನ್ನ ಹಾಕಿದ್ದಾರೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ತಮ್ಮ ಅಧಿಕಾರಾವಧಿಯಲ್ಲಿ ಎಚ್ಡಿ ಕುಮಾರಸ್ವಾಮಿ ಅವರು ಗ್ರಾಮ ದರ್ಶನ ಮತ್ತು ಜನತಾ ದರ್ಶನದಂತಹ ಕಾರ್ಯಕ್ರಮಗಳ ಮೂಲಕ ಸಾರ್ವಜನಿಕರೊಂದಿಗೆ ನೇರವಾಗಿ ತೊಡಗಿಸಿಕೊಂಡು ಅವರ ಸಮಸ್ಯೆಗಳನ್ನ ಹತ್ತಿರದಿಂದ ಅರ್ಥ ಮಾಡಿಕೊಂಡಿದ್ದರು ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ಮಹಮ್ಮದ್, ವಸಂತ ಪೂಜಾರಿ, ಹೈದರ್ ಪತ್ರಿಪಾಡಿ, ಪ್ರವೀಣ ಚಂದ್ರ ಜೈನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮುಖ್ಯಮಂತ್ರಿಯಾಗಿ ಅನೇಕ ಸುಧಾರಣೆಗಳನ್ನು, ಬದಲಾವಣೆಗಳನ್ನು ತಂದು ರಾಜ್ಯದ ಬೆಳವಣಿಗೆಗೆ ಒಂದು ಹೊಸ ದಿಕ್ಕು, ಹೊಸ ದಿಶೆಯನ್ನು ಕೊಟ್ಟವರು. ಕುಮಾರಸ್ವಾಮಿ ಅವರು ಪ್ರಥಮವಾಗಿ ಮುಖ್ಯಮಂತ್ರಿಯಾಗಿದ್ದಾಗ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ ಆ ಒಂದು ಅಲೌಕಿಕವಾದ ಕ್ರಾಂತಿಯನ್ನು ಮಾಡಿದರು. ಒಂದಮುಖಿ ಲಾಟ್ರಿಯನ್ನು ನಿಷೇಧ ಮಾಡಿ ಎಷ್ಟೋ ಹೆಣ್ಣು ಮಕ್ಕಳ ಮಾಂಗಲ್ಯವನ್ನು ಉಳಿಸಿದರು. ಅದೇ ರೀತಿ ಸಾರಾಯಿ ನಿಷೇಧ ಮಾಡುವ ಮೂಲಕ ಅನೇಕ ಮನೆಗಳು ಬೀದಿಗೆ ಬರುವುದನ್ನು ತಪ್ಪಿಸಿದರು. ಅದರ ಜೊತೆಗೆ ಅವರು ಅನೇಕ ಸುಧಾರಣಾ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ, ಅಂದರೆ ಮುಖ್ಯವಾಗಿ ಅದು ಕೇಂದ್ರೀಕೃತವಾದಂಥ ಅಧಿಕಾರವನ್ನು ಜನರ ಗ್ರಾಮಾಂತರ ಪ್ರದೇಶದ ಗುಡಿಸಿಲ ಬಳಿ ಕೊಂಡೋದಂಥ ಒಂದು ಪಕ್ಷ ಇದ್ದರೆ ಅದು ಜನತಾದಳ ಜಾತ್ಯತೀತ. ಭಾಳ ಒಂದು ಉತ್ತಮವಾದಂಥ ಪರಿಕಲ್ಪನೆಯೊಂದಿಗೆ, ಗ್ರಾಮ ವಾಸ್ತವ್ಯದ ಪರಿಕಲ್ಪನೆಯೊಂದಿಗೆ, ಜನತಾದರ್ಶದ ಪರಿಕಲ್ಪನೆಯೊಂದಿಗೆ ಜನರ ಮಧ್ಯೆ ಹೋಗಿ ನಾವು ನಿಂತೆವು. ಅದು ಬಹುಶಃ ಇಡೀ ರಾಜ್ಯವನ್ನೇ ಒಂದು ವಿಶಿಷ್ಟವಾದಂಥ ರಾಜಕೀಯ ಬೆಳವಣಿಗೆಗೆ ಕಾರಣ ಆಯಿತು. ಅಭಿವೃದ್ಧಿಯ ಪಥಕ್ಕೆ ಅದು ದೊಡ್ಡ ಒಂದು ಸಂಚಲನವನ್ನು ಮೂಡಿಸಿತು. ನಿಮಗೆ ಗೊತ್ತಿದೆ, ಈಗಿನ ಸರ್ಕಾರಗಳು ಇವತ್ತು ನಾಳೆ ಪತ್ರಿಕೆಗಳನ್ನು ನೋಡಿದರೆ, ನಿನ್ನೆಯ ಪತ್ರಿಕೆಗಳನ್ನು ನೋಡಿದರೆ ದೆಹಲಿಗೆ ಮುಖ ಮಾಡೋದು, ಒಂದು ತಂಡ ದೆಹಲಿಗೆ ಹೋಗ್ತದೆ, ಒಂದು ತಂಡ ದೆಹಲಿಯಿಂದ ಬರ್ತದೆ. ದೆಹಲಿಯ ಮುಖ ಮಾಡುವಂಥ ಒಂದು ರಾಷ್ಟ್ರೀಯ ಪಕ್ಷ, 100 ವರ್ಷಗಳ ಇತಿಹಾಸ ಇರೋ ಪಕ್ಷ ಇದ್ದರೆ, ನಾವು ಕೇವಲ 25 ವರ್ಷಗಳಲ್ಲಿ ಹಳ್ಳಿಗೆ ಮುಖ ಮಾಡಿ ಗುಡಿಸಲಿನ ಬಳಿಗೆ ಹೋಗಿ ಜನರ ಅಭಿವೃದ್ಧಿಗೆ ಅಲ್ಲಿ ಸ್ಥಳೀಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ಒಂದು ವಿಶಿಷ್ಟ ಛಾತಿ ಉಳ್ಳಂಥ ಪಕ್ಷವಾಗಿ ಕಾಣಿಸ್ಕೊಂಡಿದ್ದೇವೆ. ಇದು ನಮ್ಮ ಹಿನ್ನೆಲೆಯಲ್ಲಿ ನಾವು ಮಾಡಿರುವಂಥ ಸಾಧನೆ.